ಈಗ ನಿನ್ನ ಸಿ ಟಿ ರವಿಯವರು ಹೇಳಿದಾರೆ ಸರ್ ಪದೇ ಪದೇ ಸಿದ್ದರಾಮಯ್ಯನವರು ನಾನೇ ಏನು ಮುಂದಿನ ಎರಡೂವರೆ ವರ್ಷ ಮುಖ್ಯಮಂತ್ರಿ ಎರಡು ವರ್ಷ ಮುಖ್ಯಮಂತ್ರಿ ಅಂತ ತಾವು ಹೇಳ್ತಿದ್ದಾರೆ ಹೈಕಮಾಂಡ್ ವೀಕ್ ಆಗಿದೆ ಹೈಕಮಾಂಡ್ ಗೆ ಸಿದ್ದರಾಮಯ್ಯನವರು ಸೆಟ್ ಹೊಡೆದಿದ್ದಾರೆ ಅಂತ ಯಾರು ಸಿ ಟಿ ರವಿಯವರು ಯಾಕೆ ನಮ್ಮ ಪಕ್ಷದ ಬಗ್ಗೆ ಅಷ್ಟೊತ್ತಾಗಿ ಅವ್ರ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತಾರೆ

நேஷனல் டிசாஸ்டர் ஃபண்ட் அதாவத்தூட கேரண்டி யோஜனைகளில் கேரண்டி யோஜனைகளாக அவருக்கு ஒர கமலே ரொம்ப இதாக அவருக்கு கேரண்டி யோஜனைகள் சக்ஸஸ் ஆகிடுத்துல இது கர்நாடகத்தில் எர்டூவரை வசதிக்கிங்க சக்ஸஸ் ஆகிடுத்து அதமழ மாட்டார் தழமழா ಸೊ ಹಾಗಾಗಿ ಏನ್ ಮಾಡಿದ್ದಾರೆ ದಿಲ್ಲಿನಲ್ಲಿ ಏನ್ ಮಾಡಿದ್ದಾರೆ ರಾಜಸ್ಥಾನದಲ್ಲಿ ಏನ್ಮಾಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಏನ್ ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಏನ್ಮಾಡಿದ್ದಾರೆ ಹರಿಯಾಣದಲ್ಲಿ ಏನ್ ಮಾಡಿದ್ದಾರೆ ಸಿ ಇದೇ ನರೇಂದ್ರ ಮೋದಿ ಅವರು ಯಾವ ಕಾರಣಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ ಅಂತ ಗ್ಯಾರಂಟಿ ನಾವು ಮಾಡ್ಲಿಲ್ಲ ನಾವ್ ಏನ್ ಹೇಳಿದ್ದೀವಿ ಅದನ್ ಮಾಡೇ ತಿಂತೀವಿ